ನಾವು ನಿಮ್ಮನ್ನು ಕರೆದುಕೊಂಡು ಹೋಗಲಿದ್ದೇವೆ ಒಂದು ರೋಚಕ ಪಯಣಕ್ಕೆ, ಬಡತನದ ಬೇರುಗಳಿಂದ ಎದ್ದು ನಿಂತು ಸಾವಿರಾರು ಬಡ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾದ ಅನಂತ್ ಕುಮಾರ್ ಅವರ ಜೀವನಗಾಥೆಯನ್ನು ಆಧರಿಸಿದ Super thirty ಚಿತ್ರದ ಕಥೆಗೆ. ಇದು ಕೇವಲ ಒಂದು ಸಿನಿಮಾ ಅಲ್ಲ, ಇದೊಂದು ಕನಸುಗಳ ಚಿಗುರು, ಹೋರಾಟದ ಕೆಚ್ಚು ಮತ್ತು ಅಸಾಧ್ಯವಾದ ಯಶಸ್ಸಿನ ಕಥೆ. ನಿಸ್ಸಂದೇಹವಾಗಿ ಈ ಕಥೆ ನಿಮಗೆ ಸ್ಫೂರ್ತಿಯ ಚಿಲುಮೆಯಾಗಲಿದೆ. ನಮ್ಮ ಕಥೆ ಆರಂಭವಾಗುವುದು ಬಿಹಾರದ ಹೃದಯಭಾಗವಾದ ಪಟ್ನಾ ನಗರದಲ್ಲಿ. ಇಲ್ಲಿ ಒಂದು ಬಡ ಕುಟುಂಬದಲ್ಲಿ ಜನಿಸಿದ ಬಾಲಕ ಅನಂತ್ ಕುಮಾರ್. ಅವನಿಗೆ ಗಣಿತದ ಬಗ್ಗೆ ಅಪಾರವಾದ ಒಲವು. ಮನೆಯ ಪರಿಸ್ಥಿತಿ ಬಡತನದಲ್ಲಿದ್ದರೂ ಅವನ ಕನಸುಗಳು ಮಾತ್ರ ಆಕಾಶದೆತ್ತರಕ್ಕೆ ಹಾರುತ್ತಿದ್ದವು. ಅವನ ಅತಿದೊಡ್ಡ ಶಕ್ತಿಯೇ ಅವನ ಅಪಾರ ಜ್ಞಾನ. ಅನಂತ್ಗೆ ಬೇಕಾಗಿದ್ದದ್ದು ಕೇವಲ ಒಂದು ಪುಸ್ತಕ, ಶ್ರೇಷ್ಠ ಗಣಿತದ ಪುಸ್ತಕ. ಅದರ ಒಂದೊಂದು ಪ್ರತಿಯನ್ನು ಹುಡುಕುತ್ತಾ ಅವನು ಪಟ್ನಾದ ಬೀದಿಗಳಲ್ಲಿ ಅಲೆದಾಡುತ್ತಾನೆ. ಇದು ಗಣಿತದ ಮೇಲಿನ ಅವನ ಅತಿಯಾದ ಪ್ರೀತಿಯನ್ನು ತೋರಿಸಲು ಸಾಕು. ತನ್ನ ಅದ್ಭುತ ಗಣಿತ ಕೌಶಲ್ಯದಿಂದ ಅನಂತ್ ರಾಷ್ಟ್ರೀಯ ಮಟ್ಟದ ಗಣಿತ ಸ್ಪರ್ಧೆಯಲ್ಲಿ ಬಹುಮಾನ ಗೆಲ್ಲುತ್ತಾನೆ. ಅಷ್ಟೇ ಅಲ್ಲ, ಆತನು ಪ್ರಸಿದ್ಧ ಶೈಕ್ಷಣಿಕ ಪ್ರಬಂಧಗಳನ್ನು ಸಹ ಪ್ರಕಟಿಸುತ್ತಾನೆ. ಅವನ ಈ ಸಾಧನೆಗೆ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಿಂದ ಆಹ್ವಾನ ಬರುತ್ತದೆ. ಅವನ ಕನಸು ಕೇವಲ ಒಂದು ಕೈ ದೂರದಲ್ಲಿತ್ತು. ಬಡತನದ ನೆನಪಿನಲ್ಲಿ ಕನಸು ಕಮರುತ್ತದೆ. ಆದರೆ ಜೀವನ ಯಾವಾಗಲೂ ಅಂದುಕೊಂಡಂತೆ ಸುಲಭವಲ್ಲ. ಅನಂದನ ತಂದೆ ಸಾಲ ಮಾಡಿ ಮಗನ ಪಾಸ್ಪೋರ್ಟ್ ಮಾಡಿಸುತ್ತಾರೆ. ಆದರೆ ವಿಧಿಯ ಆಟ ನೋಡಿ, ಅದೇ ಸಮಯದಲ್ಲಿ ತಂದೆಯವರ ದುರಂತ ಮರಣ ಸಂಭವಿಸುತ್ತದೆ. ಹಣವಿಲ್ಲ, ಸಹಾಯ ಮಾಡುವವರಿಲ್ಲ. ಹೀಗಾಗಿ ಕೇಂಬ್ರಿಡ್ಜ್ ಕನಸು ಕೇವಲ ಒಂದು ಕಹಿಯಾದ ನೆನಪಾಗಿ ಉಳಿಯುತ್ತದೆ. ಜೀವನೋಪಾಯಕ್ಕಾಗಿ ಟ್ಯೂಷನ್ ತರಗತಿಗಳ ಪ್ರಾರಂಭ. ತನ್ನ ಮತ್ತು ತನ್ನ ಕುಟುಂಬದ ನಿರ್ವಹಣೆಗಾಗಿ ಅನಂತ್ ಟ್ಯೂಷನ್ ತರಗತಿಗಳನ್ನು ಪ್ರಾರಂಭಿಸುತ್ತಾನೆ. ಅವನಲ್ಲಿದ್ದ ಪ್ರತಿಭೆ ತಕ್ಷಣವೇ ಎಲ್ಲರ ಗಮನ ಸೆಳೆಯುತ್ತದೆ. ಆತನ ಬಳಿ ಹಣವು ಹರಿದು ಬರಲು ಪ್ರಾರಂಭವಾಗುತ್ತದೆ. ಆದರೆ ಅವನ ಮನಸ್ಸು ಮಾತ್ರ ಖಾಲಿಯಾಗಿರುತ್ತದೆ. ಒಂದು ದಿನ ಅನಂತ್ ಬೀದಿಯಲ್ಲಿ ಕೆಲವು ಮಕ್ಕಳನ್ನು ನೋಡುತ್ತಾನೆ. ಅವರು ಬಡವರಾಗಿದ್ದರೂ ಬುದ್ಧಿವಂತರಾಗಿದ್ದರು. ಆ ದೃಶ್ಯ ಅವನ ಮನಸ್ಸನ್ನು ತಟ್ಟುತ್ತದೆ. ಈ ಮಕ್ಕಳಿಗೆ ಸರಿಯಾದ ಅವಕಾಶ ಸಿಕ್ಕರೆ ಇವರು ಸಹ ಐಐಟಿಗೆ ಹೋಗಬಲ್ಲರು ಎಂದು ಅವನ ಅಂತರಾಳ ಕಿವಿಚಿ ಹೇಳುತ್ತದೆ. ಅನಂತ್ ಒಂದು ಮಹತ್ವದ ನಿರ್ಧಾರ ತೆಗೆದುಕೊಳ್ಳುತ್ತಾನೆ. ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಉಚಿತ ಐಐಟಿ ತರಬೇತಿಯನ್ನು ನೀಡಬೇಕು. ಹೀಗೆ Super thirty ಎಂಬ ವಿನೂತನ ಯೋಜನೆ ಜನ್ಮ ತಳೆಯುತ್ತದೆ. ಅವನ ತಾಯಿಯೇ ವಿದ್ಯಾರ್ಥಿಗಳಿಗೆ ಊಟ ತಯಾರಿಸುತ್ತಾರೆ ಮತ್ತು ಅನಂತ್ ಸ್ವತಃ ತರಬೇತಿ ನೀಡುತ್ತಾನೆ. ಅವರ ಬಳಿ ಇದ್ದದ್ದು ಕೇವಲ ಬಡತನ, ಆದರೆ ಅವರ ಸಂಕಲ್ಪ ಮಾತ್ರ ಅಪಾರವಾಗಿತ್ತು. ಅನಂತ್ನ ಈ ಯಶಸ್ಸು ಅನೇಕ ಶತ್ರುಗಳನ್ನು ಸೃಷ್ಟಿಸುತ್ತದೆ. ಭ್ರಷ್ಟ ಶಿಕ್ಷಣ ಸಂಸ್ಥೆಗಳು ಅವನ ವಿರುದ್ಧ ತಿರುಗಿ ಬೀಳುತ್ತವೆ. ಅವನ ಮೇಲೆ ಮಾರಣಾಂತಿಕ ಹಲ್ಲೆಯೂ ನಡೆಯುತ್ತದೆ. ಆದರೆ ಅನಂತ್ ಧೃತಿಗೆಡುವುದಿಲ್ಲ. ಅವನ ಧೈರ್ಯದ ಮಾತುಗಳು ಹೀಗಿದ್ದವು: ರಾಜಾ ಕಾ ಬೇಟಾ ರಾಜಾ ನಹಿ ಬನೆಗಾ.
ಜೋ ಹಕ್ದಾರ್ ಹೈ ವಹಿ ರಾಜ ಬನೆಗಾ. ರಾಜನ ಮಗ ರಾಜನಾಗುವುದಿಲ್ಲ, ಯಾರು ಅರ್ಹನೋ ಅವನೇ ರಾಜನಾಗುತ್ತಾನೆ. ಅಂತಿಮವಾಗಿ ಪರೀಕ್ಷೆಯ ದಿನ ಬರುತ್ತದೆ. ಹಣದ ಅಭಾವದಿಂದಾಗಿ Super ಮೂವತ್ತು ವಿದ್ಯಾರ್ಥಿಗಳು ಬೇರೆ ಬಸ್ನಲ್ಲಿ ಪ್ರಯಾಣಿಸಿ ಅನೇಕ ಕಷ್ಟಗಳನ್ನು ಎದುರಿಸಿ ಪ್ರವೇಶ ಪರೀಕ್ಷೆಯನ್ನು ಬರೆಯಲು ಹೋಗುತ್ತಾರೆ. ಯಶಸ್ಸಿನ ಸಿಹಿ ಫಲ, ಎಲ್ಲರೂ ಆಯ್ಕೆಯಾಗುತ್ತಾರೆ. ಪರೀಕ್ಷೆಯ ಫಲಿತಾಂಶ ಬರುವ ದಿನ ಅನಂದ್ ಅವರ ತರಬೇತಿಯಲ್ಲಿದ್ದ ಎಲ್ಲಾ ಮೂವತ್ತು ವಿದ್ಯಾರ್ಥಿಗಳು ಐಐಟಿಗೆ ಆಯ್ಕೆಯಾಗುತ್ತಾರೆ. ಆ ದೃಶ್ಯವನ್ನು ನೋಡಿದ ಜನರು ಸಂತೋಷದಿಂದ ಕಣ್ಣೀರಿಡುತ್ತಾರೆ. ಇದು ಕೇವಲ ಒಂದು ಶಿಕ್ಷಕನ ಗೆಲುವಲ್ಲ, ಇದೊಂದು ನಿಸ್ವಾರ್ಥ ತ್ಯಾಗದ ಫಲ. Super ಮೂವತ್ತು ಚಿತ್ರ ನಮಗೆಲ್ಲರಿಗೂ ಒಂದು ಮಹತ್ವದ ಸಂದೇಶವನ್ನು ನೀಡುತ್ತದೆ. ಸರಿಯಾದ ಅವಕಾಶ ಸಿಕ್ಕರೆ ಯಾರಾದರೂ ತಮ್ಮ ಸಾಮರ್ಥ್ಯವನ್ನು ಸಾಬೀತುಪಡಿಸಬಹುದು. ಶಿಕ್ಷಣವು ಎಲ್ಲರಿಗೂ ಸಮಾನವಾಗಿ ದೊರಕಬೇಕು ಎಂಬುದನ್ನು ಅನಂತ್ ಕುಮಾರ್ ಅವರು ತಮ್ಮ ಜೀವನದ ಮೂಲಕ ನಿಜವಾಗಿಯೂ ತೋರಿಸಿಕೊಟ್ಟಿದ್ದಾರೆ. ನಿರೂಪಕ ಶಾಂತವಾದ ಪ್ರಚೋದನಾತ್ಮಕಮಾಯ ಸ್ವರത്തിൽ ಈ ಕಥೆ ನಿಮಗೆ ಹೇಗೆ ಅನಿಸಿತು? ಇಂತಹ ಪ್ರೇರಣಾದಾಯಕ ಕಥೆಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.